ಮತ್ತು ನಿಮ್ಮ ನಾಯಕರು ಅಂದರೆ ಸತೀಶ್ ಜಾರಕಿಹೊಳಿ ಅವರು ಗ್ಯಾರಂಟಿಗೆ ಫಲಾನುಭವಿಗಳ ಪಟ್ಟಿ ಪರಿಷ್ಕರಣೆ ಆಗಬೇಕು ಅಂತಾರೆ.
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಾನು ಅಂದಿದ್ದು ನಾನು ನೋಡಿಲ್ಲ.
ಈ ರೀತಿಯಾಗಿ ಎಲ್ರಿಗೂ ಕೊಡಬಾರ್ದು, ಯಾರಿಗೂ ನಿಜವಾಗಿ ನಿಜವಾದ ಅವಶ್ಯಕತೆ ಇದೆಯೋ ಅವರಿಗೆ ಮಾತ್ರ ಕೊಡಬೇಕು, ಫಲಾನುಭವಿಗಳ ಪಟ್ಟಿಯನ್ನು ಇನ್ನೊಮ್ಮೆ ಪರಿಷ್ಕರಣೆ ಮಾಡೋಣ ಅಂತಾರೆ ಅವರು.
ಸಹಜವಾಗಿ ಹೇಳ್ಬೋದು, ಯಾಕಂತಂದರೆ ಭಾಳಷ್ಟು ಫಲಾನುಭವಿಗಳು ಫೇಕ್ ಆಗಿಯೂ ಇರ್ತಾರೆ.
ಹ್ಞೂ
ಭಾಳಷ್ಟು ಜನ ತಮಗೂ ಎಲ್ಲ ಗೊತ್ತಿದೆ. ಈಗ ಒಂದು ಮನೆಯಲ್ಲಿ ನಾಲ್ಕು ನಾಲ್ಕು ಬಿ ಪಿ ಎಲ್ ಕಾರ್ಡ್ನೂ ಇರ್ತವೆ. ಒಂದು ಮನೆಯಲ್ಲಿ ನಾಲ್ಕು ನಾಲ್ಕು ಬಿ ಪಿ ಎಲ್ ಕಾರ್ಡ್ ಇದ್ದಾಗ ಸಹಜವಾಗಿ ಇಂಥ ಮಾತುಗಳು ಬರ್ತವೆ. ಹಳ್ಳಿಗಳ ಕಡೆಯಲ್ಲಿ ಒಂದೇ ಮನೆಯಲ್ಲಿ ಕೂಡಿ ಮನೆಯಲ್ಲಿ ಇದ್ದರೂ ಕೂಡ ಮದುವೆ ಆದ ತಕ್ಷಣ ಅದೊಂದು ರೂಢಿ. ಮದುವೆ ಆದ ತಕ್ಷಣ ಹೊಸದಾಗಿ ಅವ್ರದ್ದೊಂದು ಕುಟುಂಬ, ಅದಕ್ಕೆ ಕುಟುಂಬಕ್ಕೆ ರಿಜಿಸ್ಟರ್ ಮಾಡ್ಕೊಳ್ಳೋದು, ಅದಕ್ಕೊಂದು ಕಾರ್ಡ್ ತೊಗೊಳ್ಳೋದು, ಇದು ಸಹಜವಾಗಿ. ಸೊ ಈ ಭಾವನೆ ಏನಾದರೂ, ಯಾಕಂದರೆ ನಾವು ದಿನಂಪ್ರತಿನಿಧಿ ಹಳ್ಳಿಗಳಲ್ಲೇ ನಾವು ಓಡಾಡೋರು.
ಎಸ್,
ಸೊ ಹಳ್ಳಿಗಳಲ್ಲಿ ನಮಗೆ ದಿನ ಬಂದು ಹೇಳ್ತಾರೆ ನಮಗೆ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಡಿ ಅಂತ.
ಹ್ಞೂ
ಯಾಕೆ ನೀವು ಬೇರೆ ಆದ್ರೆ ಕುಟುಂಬ ಏನೋ ಸಪ್ರೇಟ್ ಆದ್ರ ಅಂತ ಕೇಳಿದ್ರೆ ಇಲ್ಲ ಮದುವೆ ಆಗಿದೆ ಅಂತ ಹೇಳ್ತಾರೆ.
ಸಪ್ರೇಟ್ ಆದ್ರೆ ಹ್ಞೂ
ಸೊ ಈ ರೀತಿ ಏನಾದರೂ ಈ ಕಾನ್ಸಿಕ್ವೆನ್ಸಸ್ನಲ್ಲಿ ಹೇಳಿರ್ಬೋದು.
ಓಕೆ.